hareraama. ಅತ್ಯದ್ಭುತವಾದ ಕ್ಷಣಗಳು, ಅನಿರ್ವಚನೀಯ ಅನುಭೂತಿ. ಈ ಕ್ಷಣಗಳು ತಪಸ್ಸು ಮಾಡಿ ಪಡೆಯುವಂಥ ಕ್ಷಣಗಳು. ತಪಸ್ಸು ನಡೆದಿದೆ. ಯಾಕೆಂದ್ರೆ ಇಂಥ ಒಂದು ಕಾರ್ಯಕ್ರಮ ಸಂಘಟನೆ ಮಾಡಬೇಕಾದ್ರೆ ಅನೇಕ ಒಳ್ಳೆಯ ಮನಸ್ಸುಗಳ ತಪಸ್ಸು, ಅದರ ಫಲವಾಗಿ ಒಂದು ಕಾರ್ಯಕ್ರಮ. ಬರವಣಿಗೆಯೂ ತಪಸ್ಸೇ, ಅದಲ್ಲ ಅಂತಲ್ಲ. ಅದು ನಮ್ಮ ಪಾಲಿಗೆ ಆ ತಪಸ್ಸು ಅದು ಕ್ಲೇಶಕರ ಅಂತ ಅನಿಸ್ಲೇ ಇಲ್ಲ. ತಪಸ್ಸಿನಲ್ಲಿ ಕೂಡ ಒಂದು ಖುಷಿ ಇದೆ ಅನ್ನೋ ತರಹ ಇದ್ದಿದ್ದು ನಮಗದು. ಆದರೆ ಅದೆಲ್ಲದರ ಫಲ ಇವತ್ತು ನಾವು ಕಾಣ್ತಾ ಇದ್ದೇವೆ. ಈ ಸಮಯದಲ್ಲಿ ನಾವು ಹೇಳೋದಿಷ್ಟೇ, ರಾಮ ಅನ್ನೋ ಎರಡು ಅಕ್ಷರ ಇದೆಯಲ್ಲ, ಅದು ಏನೆಲ್ಲ ಮಾಡಿಸಬಹುದು ಅಂತ, ಅದರ ಶಕ್ತಿ ಏನು ಅಂತ ಅಷ್ಟೇ ನಮ್ಮ ಮನಸ್ಸಿಗೆ ಬರುವಂಥದ್ದು ಅಂತ. ಕೃಷ್ಣನ ರೂಪ ವಿಶೇಷ, ರಾಮನ ನಾಮ ತುಂಬ ವಿಶೇಷ ಅಂತ ಹೇಳ್ತಾರೆ ತಿಳಿದವರು. ಆ ಎರಡಕ್ಷರ ಅದು ಎಲ್ಲಿಂದ ಎಲ್ಲಿವರೆಗೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ ಅಂತ. ನಮ್ಮ ಜೀವನದಲ್ಲಿ ನಾವು ಯಾವತ್ತೂ ಎಣಿಸಲಿಲ್ಲ ನಾವು ಲೇಖಕರಾಗ್ತೇವೆ ಅಂತಲೋ, ಪುಸ್ತಕ ಬರಿತೇವೆ ಅಂತಲೋ, ಪುಸ್ತಕಗಳನ್ನ ಬರಿತೇವೆ ಅಂತಲೋ ನಾವು ಯಾವತ್ತೂ ಎಣಿಸಿದ್ದಿಲ್ಲ. ಮತ್ತು ಬರೆದ ಪುಸ್ತಕ ಈ ರೀತಿ ಅದೊಂದು ಪ್ರಕಟಿತವಾಗಬೇಕು ಅಂತಲೋ, ಈ ರೀತಿ ಜನರಿಗೆ ತಲುಪಬೇಕು ಅಂತಲೋ, ತಲುಪಬಹುದು ಅಂತಲೋ ನಾವು ಯಾವತ್ತೂ ಎಣಿಸ್ಲಿಲ್ಲ. ಹಾಗಾಗಿ ಇದೆಲ್ಲ ರಾಮಾರ್ಪಣ ಅಂತ ಒಂದೇ ಶಬ್ದ, ಎಲ್ಲವೂ ರಾಮಾರ್ಪಣ. ಅವನು ಏನೋ ಮಾಡೋಕೆ ಹೊರಟಿದ್ದಾನೆ, ಕೆಲವು ಹೆಜ್ಜೆಗಳು ಕಾಣ್ತಾ ಇದೆ ಅದರದ್ದು. ಇನ್ನು ಮುಂದಿನ ಹೆಜ್ಜೆಗಳು ಇರ್ಬೋದು, ಇದರ ಮುಂದುವರಿಕೆ, ಇದರ ವಿಸ್ತಾರ ಆಕಾಶದವರೆಗೂ ಇರ್ಬೋದು. ಹಾಗಾಗಿ ಆ ಮುಂದಿನ ಪ್ರತೀಕ್ಷೆಯಲ್ಲಿ ಇರೋಣ. hareraama.